ಮೈಸೂರು ಅರಮನೆ ಆವರಣದಲ್ಲಿ ಏರ್ಪಡಿಸಿದ್ದ ಫಲಪುಷ್ಪ ಪ್ರದರ್ಶನವನ್ನು ನಿನ್ನೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಉದ್ಘಾಟಿಸಿ ಫಲಪುಷ್ಪ ಪ್ರದರ್ಶನವನ್ನು ವೀಕ್ಷಿಸಿದರು. ಈ ವೇಳೆ ಜಿಲ್ಲಾ ಉಸ್ತುವಾರಿ ಸಚಿವ ಎಚ್.ಸಿ. ಮಹದೇವಪ್ಪ, ಶಾಸಕ ಡಿ ತಿಮ್ಮಯ್ಯ, ಜಿಲ್ಲಾಧಿಕಾರಿ ಡಾಕ್ಟರ್ ಕೆವಿ ರಾಜೇಂದ್ರ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ಈ ಬಾರಿಯ ಫಲಪುಷ್ಪ ಪ್ರದರ್ಶನದಲ್ಲಿ ಸರ್ವರು ಸಮಾನರು ಎಂಬ ಸಂದೇಶವನ್ನು ಸಾರುವ ಸಂವಿಧಾನ ಪೀಠಿಕೆ, ಸಾರ್ವಭೌಮ, ಸಮಾಜವಾದಿ, ಜಾತ್ಯತೀತ, ಸಮಾನತೆ, ಏಕತೆ ಮತ್ತು ಸಮಗ್ರತೆಯನ್ನು ಮೂಡಿಸುವಲ್ಲಿ ಸಂವಿಧಾನದ ಪಾತ್ರ ಮುಖ್ಯ ಎಂಬುದರ ವಿಷಯವನ್ನು ಪ್ರತಿಯೊಬ್ಬ ಸಾರ್ವಜನಿಕರಿಗೂ ತಿಳಿಸಲು ಭಾರತ ಸಂವಿಧಾನದ ಪ್ರಸ್ತಾವನೆಯನ್ನು ನಿರ್ಮಿಸಲಾಗಿದೆ. ಪ್ರದರ್ಶನದಲ್ಲಿ ಜಿಲ್ಲೆಯ ಪ್ರಮುಖ ಆಕರ್ಷಕ ಕೇಂದ್ರಗಳಲ್ಲಿ ಒಂದಾದ ಸೋಮನಾಥೇಶ್ವರ ದೇವಾಲಯ, ಸಿರಿಧಾನ್ಯದಿಂದ ನಿರ್ಮಿಸಲಾಗಿರುವ ಮಲೆ ಮಹದೇಶ್ವರ ಪ್ರತಿಮೆ, ಹಂಪಿಯ ಕಲ್ಲಿನ ರಥ, ವಿರೂಪಾಕ್ಷ ವಿಗ್ರಹ, ಬ್ರ್ಯಾಂಡ್ ಮೈಸೂರು ಲೋಗೋ, 8 ಬಾರಿ ಅಂಬಾರಿ ಹೊತ್ತ ಅರ್ಜುನ ಆನೆ ಪ್ರತಿಕೃತಿ, ನಾಲ್ವಡಿ ಕೃಷ್ಣರಾಜ ಒಡೆಯರ್, ಕೆಂಪನಂಜಮ್ಮಣ್ಣಿ, ಶ್ರೀಕಂಠದತ್ತ ಒಡೆಯರ್ ಸೇರಿದಂತೆ ಮನಸೆಳೆಯುವ ಕಲಾಕೃತಿಗಳನ್ನು ಪುಷ್ಪಗಳಿಂದ ರಚಿಸಲಾಗಿದೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್, ಮಹಾತ್ಮ ಗಾಂಧಿ, ಕಿತ್ತೂರು ರಾಣಿ ಚೆನ್ನಮ್ಮ ಸೇರಿದಂತೆ ಹಲವು ಆಕೃತಿಗಳನ್ನು ಹಣ್ಣುಗಳಿಂದ ರಚಿಸಲಾಗಿದೆ.
ನಾವು ವರ್ಷ ಮೈಸೂರಲ್ಲೇ ಇರೋದು.
ಪ್ರವಾಸಿಗರಾದ ವಿನೋದ ಪ್ರಭಾಕರ ಜೈನ್, ಪ್ರತಿ ವರ್ಷ ಫಲಪುಷ್ಪ ಪ್ರದರ್ಶನಕ್ಕೆ ಬರುತ್ತೇನೆ, ಆದರೆ ಈ ವರ್ಷ ಹಲವು ವಿಶೇಷತೆಗಳನ್ನು ಹೊಂದಿದೆ.
ಎಲ್ಲ ತುಂಬ ಚೆನ್ನಾಗಿರುತ್ತೆ.
ಮೈಸೂರಿನ ವೈಭವವನ್ನು ಪುಷ್ಪಗಳಲ್ಲಿ ಬಿಂಬಿಸಿರುವುದು ಅವರ್ಣೀಯ ಎಂದರು.
ಆದರೆ ವರ್ಷ ಒಂದೊಂದು ಥರ ವೆರೈಟೀಸ್ ಪ್ರೋಗ್ರಾಮುಗಳು ಇರುತ್ತೆ. ಆಮೇಲೆ ಇದು ಡೆಕೋರೇಷನ್ ಎಲ್ಲ ವೆರೈಟೀಸ್ ಇರುತ್ತೆ. ತುಂಬ ಚೆನ್ನಾಗಿ ಮಾಡ್ತಾರೆ. ಡಿಸೆಂಬರ್ ಎಂಡಲ್ಲಿ ಪ್ರತಿ ವರ್ಷವೂ ಮಾಡ್ತಾರೆ. ಆದರೆ ವರ್ಷವೂ ಬರ್ತೀವಿ ನಾವು.
ತುಂಬ ಚೆನ್ನಾಗಿ ಮಾಡಿದ್ದಾರೆ ಈ ಸಲ.
ಮಹೇಶ್ ಕುಮಾರ, ಫಲಪುಷ್ಪ ಪ್ರದರ್ಶನ ತುಂಬ ಆಕರ್ಷಣೀಯವಾಗಿದ್ದು ಪ್ರವಾಸಿಗರನ್ನು ಕೈಬೀಸಿ ಕರೆಯುತ್ತಿದೆ ಎಂದು ಅಭಿಪ್ರಾಯಪಟ್ಟರು.
ಪ್ರವಾಸಿಗಳೆಲ್ಲ ತುಂಬ ಚೆನ್ನಾಗಿ ಬಂದು ನೋಡಿ ಇದೆಲ್ಲ ಅದ್ಭುತವಾಗಿದೆ. ಇವತ್ತು ಮಾನ್ಯ ಮುಖ್ಯಮಂತ್ರಿಗಳು ಓಪನ್ ಮಾಡಿದ್ದಾರೆ ಇವತ್ತಿನ ದಿನ. ಪ್ರತಿ ವರ್ಷನೂ ಡಿಸೆಂಬರ್ ತಿಂಗಳಲ್ಲಿ ಮಾಘ ದಿನ ಅಂದ್ಬಿಟ್ಟು ಇದನ್ನು ಓಪನ್ ಮಾಡ್ತಾ ಇದ್ದಾರೆ. ಮಾಘಿ ಉತ್ಸವ ಅಂತ ಮಾಡ್ತಾ ಇದ್ದಾರೆ. ತುಂಬ ಚೆನ್ನಾಗಿದೆ. ದಯವಿಟ್ಟು ಎಲ್ಲರೂ ಬಂದು ನೋಡಿ. ಬರೀ ಟಿವಿಲಿ ನೋಡಿ ಸಂತೋಷ ಪಡೋಕ್ಕಿಂತ ಇಲ್ಲಿ ಬಂದು ಹೂವುಗಳಿಂದ ಅಲಂಕಾರ ಮಾಡಿರೋದು ತುಂಬ ಚೆನ್ನಾಗಿದೆ ಫ್ಲವರ್ ಶೋ. ದಯವಿಟ್ಟು ಬಂದು ಎಲ್ಲರೂ ನೋಡಿ.
We came here to Visit the to see the flower show and visit the palace.
ಮತ್ತೋರ್ವ ಪ್ರವಾಸಿಗರಾದ ವಿಶಾಲಿ ದಮ್ಮನಿ, ಫಲಪುಷ್ಪ ಪ್ರದರ್ಶನದಲ್ಲಿ ಕರ್ನಾಟಕದ ಸಂಸ್ಕೃತಿಯನ್ನು ಬಿಂಬಿಸುವ ಹಲವು ಆಕೃತಿಗಳಿವೆ.
The palace was nice and the flower show is also good. It was amazing.
ಇವುಗಳನ್ನು ಹೂವಿನಿಂದಲೇ ಅಲಂಕರಿಸಿರುವುದು ಸೋಜಿಗವೇ ಸರಿ ಎಂದರು.
I had came for second time. Yeah, palace is good and flower show is amazing. Very nice. Yeah, I had visited the flower show for the first time. Mysore is nice place and a very clean city. The Mysore dosa is very good. Mysore Palace and we'll go to zoo.